ಹಲೋ, ಹಾಯ್, ನಮಸ್ಕಾರ. Welcome to food media. ನಾನು ಶರತ್ ಕುಮಾರ್. ಸ್ನೇಹಿತರೆ, ಅತ್ಯಧಿಕ ಕರಗುವ ನಾರಿನಾಂಶವನ್ನು ಹೊಂದಿರುವ ಜೀರ್ಣಕ್ರಿಯೆಗೆ ಬಹಳಷ್ಟು ಸಹಾಯ ಮಾಡುವಂತಹ ಚಿಯಾ ಬೀಜದ ಬಗ್ಗೆ ನಿಮಗೆ ಗೊತ್ತಾ? ಈ ಚಿಯಾ ಬೀಜವನ್ನು ಉಪಯೋಗ ಮಾಡೋದ್ರಿಂದ ದೇಹದ ತೂಕ ನಷ್ಟಕ್ಕೆ ಬಹಳಷ್ಟು ಸಹಾಯ ಮಾಡುತ್ತೆ. ಡಯಾಬಿಟಿಸ್ ಇರುವವರಿಗೆ ಒಂದೊಳ್ಳೆಯ ಉತ್ತಮವಾದಂಥ ಆಹಾರ ಅಂತ ಹೇಳಲಾಗತ್ತೆ. ಹಾಗೆಯೇ ಇದರಿಂದ ಕೆಲವೊಂದು ಅಡ್ಡ ಪರಿಣಾಮಗಳು ಸಹ ಇವೆ. ನಾನಿವತ್ತು ನಿಮಗೆ ಈ ಒಂದು ಚಿಯಾ ಬೀಜ ಅಥವಾ ಚಿಯಾ ಸೀಡ್ಸ್ ಇದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿನ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡು ನಮ್ಮ ಇದೇ ರೀತಿಯ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಬಹುದು. ವಿಡಿಯೋನ ಮಿಸ್ ಮಾಡದೆ ಮೊಟ್ಟ ಮೊದಲು ನೀವು ನೋಡಬಹುದು. ಸ್ನೇಹಿತರೆ, ನಾನು ಸುಮಾರು ಒಂದು ವರ್ಷಗಳ ಹಿಂದೆ ಈ ಒಂದು ಕಾಮಕಸ್ತೂರಿಯ ಬೀಜದ ಬಗ್ಗೆ ಒಂದು ವಿಡಿಯೋವನ್ನು ಮಾಡಿ ಹಾಕಿದ್ದೆ. ಉತ್ತಮವಾದಂಥ ರೆಸ್ಪಾನ್ಸ್ ಕೊಟ್ಟರು. ಹಾಗೆಯೇ ಅನೇಕ ಜನರಿಗೆ ಗೊತ್ತಿಲ್ಲದಿರುವಂತಹ ಬಹಳಷ್ಟು ವಿಷಯಗಳನ್ನು ಸಹ ತಿಳ್ಕೊಂಡ್ರು. ಇದಕ್ಕೆ ಬಹಳಷ್ಟು ಕಮೆಂಟ್ಗಳು ಬ ಬಂದಿತ್ತು. ನಾನು ಇವಾಗ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಈ ಕಾಮಕಸ್ತೂರಿಯ ಬೀಜದ ವಿಡಿಯೋವನ್ನು ಮಾಡುವಾಗ ಅಲ್ಲಿ ಒಂದು ವರ್ಡನ್ನು ಉಪಯೋಗ ಮಾಡಿರ್ತೀನಿ, ಕಸ್ಕಸ್ ಅಂತ ಹೇಳಿ. ನಾನು ಉಪಯೋಗ ಮಾಡಿರುವಂಥದ್ದು ಕಸ್ಕಸ್ ಅಂತ ಹೇಳಿ. ಈ ಕಾಮಕಸ್ತೂರಿ ಬೀಜ ಅಥವಾ ಇಂಗ್ಲೀಷ್ನಲ್ಲಿ ಇದಕ್ಕೆ ಸಬ್ಜ ಬೀ ಸೀಡ್ ಅಂತಲೂ ಹೇಳ್ತಾರೆ. ಹಾಗೆಯೇ ಕನ್ನಡದಲ್ಲಿ ಕೆಲವೊಂದು ಕಡೆ ತಂಪಿನ ಬೀಜ ಅಂತಲೂ ಸಹ ಹೇಳ್ತಾರೆ. ಆದರೆ ನಮ್ಮ ಮಂಗಳೂರು ಕಡೆ ಇದಕ್ಕೆ ಕಸ್ಕಸ್ ಅಂತ ಹೇಳ್ತಾರೆ. ನಾನು ಇದೇ ಒಂದು ವರ್ಡನ್ನು ಆ ವಿಡಿಯೋದಲ್ಲೂ ಸಹ ಮೆನ್ಷನ್ ಮಾಡಿರ್ತೀನಿ. ಆದರೆ ಭಾಳಷ್ಟು ಜನ ತಪ್ಪು ತಿಳ್ಕೊಂಡ್ರು. ನಾನು ಹೇಳಿರುವಂಥದ್ದು ಕಸ್ಕಸ್ ಅಂತ ಹೇಳಿ, ಆದರೆ ಬಹಳಷ್ಟು ಜನ ಗಸಗಸೆ ಅಂತ ಹೇಳಿ ತಪ್ಪು ತಿಳ್ಕೊಂಡಿದ್ದೀರಿ. ಕಸ್ಕಸ್ ಬೇರೆ, ಗಸಗಸೆನೇ ಬೇರೆ. ಗಸಗಸೆ ಬಂದು ಬಿಳಿಯದಾಗಿರುತ್ತೆ, ಕಸ್ಕಸ್ ಬಂದು ಈ ಕಾಮಕಸ್ತೂರಿ ಬೀಜ. ನಿಮ್ಮಲ್ಲಿ ಯಾರಾದರೂ ಮಂಗಳೂರಿನವರು ಅಥವಾ ನಮ್ಮ ದಕ್ಷಿಣ ಕನ್ನಡದವರು ವಿಡಿಯೋ ನೋಡ್ತಾ ಇದ್ದರೆ ನಿಮ್ಗೆ ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಗೊತ್ತಿರುತ್ತೆ. ಯಾಕಂತಂದರೆ ಈ ಕಡೆ ಬಹಳಷ್ಟು ಅಂಗಡಿಗಳಲ್ಲಿ ಬೇಸಿಗೆ ಸಮಯದಲ್ಲಿ ಒಂದು ಬಾಟ್ಲಲ್ಲಿ ಹಾಕಿ ಇದನ್ನು ಸೇಲ್ ಮಾಡ್ತಾರೆ, ಈ ಬೊಂಡದ ಜ್ಯೂಸ್ ಜೊತೆ. ಹಾಗೆಯೇ ಕೆಲವೊಂದು ಜ್ಯೂಸ್ ಬರುತ್ತೆ ಸಣ್ಣ ಬಾಟ್ಲಲ್ಲಿ, ಅದರಲ್ಲಿ ಈ ಕಸ್ಕಸನ್ನು ಹಾಕಿ ಉಪಯೋಗವನ್ನು ಮಾಡ್ತಾರೆ. ಓಕೆ, ತುಂಬ ಜನಕ್ಕೆ ಕನ್ಫ್ಯೂಷನ್ ಆಗಿತ್ತು. ಆ ಗಸಗಸೆಗೂ ಅಥವಾ ಈ ಕಾಮಕಸ್ತೂರಿಗೂ ವ್ಯತ್ಯಾಸವನ್ನು ತಿಳಿಯದೆ ನಾನು ಯಾವುದು ಮಾಹಿತಿನ ಕೊಡ್ತಾ ಇಲ್ಲ. ಪ್ರತಿಯೊಂದ್ರ ಬಗ್ಗೆಯೂ ಸಂಪೂರ್ಣವಾಗಿ ತಿಳ್ಕೊಂಡೇ ನಾನು ಮಾಹಿತಿನ ನಿಮಗೆ ಕೊಡ್ತಿರುವಂಥದ್ದು. ಬಹಳಷ್ಟು ಜನ ಕಮೆಂಟ್ನ ಹಾಕ್ತಾ ಇದ್ದರು, ಇವಾಗಲೂ ಕೂಡ ಕಮೆಂಟ್ ಹಾಕ್ತಾ ಇದ್ದಾರೆ. ಹಾಗಾಗಿ ಅವರಿಗೆಲ್ಲ ಒಂದು ಸಣ್ಣ ಕ್ಲಾರಿಫಿಕೇಷನ್ ಇರಲಿ ಅಂತ ಹೇಳಿ. ಮೋಸ್ಟ್ಲಿ ಅವ್ರದ್ದು ತಪ್ಪು ಇರಲಿಕ್ಕೂ ಇಲ್ಲ, ನಾನು ಉಚ್ಚಾರಣೆ ಮಾಡುವಂತಹ ಒಂದು ವರ್ಡಲ್ಲಿ ವ್ಯತ್ಯಾಸ ಆಗಿರ್ಬೋದು ಅಥವಾ ಅವರಿಗೆ ಕೇಳುವಾಗ ಆ ರೀತಿ ಕೇಳಿದ್ದಿರಬಹುದು, ನನಗೆ ಗೊತ್ತಿಲ್ಲ. ಮೇ ಬಿ ಇಲ್ಲಿ ವ್ಯತ್ಯಾಸ ಆಗಿದೆ. ಎನಿವೆ, ನಾನಿವತ್ತು ನಿಮ್ಮ ಮುಂದೆ ಬಂದಿರೋದು ಯಾಕೆ, ಚಿಯಾ ಸೀಡ್ನ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ನಿಮ್ಗೆ ನಾನು ಕೊಡಲಿಕ್ಕೆ. ಮೊದಲನೇದಾಗಿ ಈ ಚಿಯಾ ಸೀಡ್ಗೂ ಮತ್ತು ಕಾಮಕಸ್ತೂರಿ ಅಥವಾ ಸಬ್ಜ ಸೀಡಿಗೂ ಬಹಳಷ್ಟು ಪೋಷಕಾಂಶಗಳಲ್ಲಿ ವ್ಯತ್ಯಾಸ ಏನೂ ಇಲ್ಲ. ಕೆಲವೊಂದು ಪೋಷಕಾಂಶಗಳು ಸಬ್ಜ ಸೀಡ್ನಲ್ಲಿದ್ದರೆ ಕೆಲವೊಂದು ಪೋಷಕಾಂಶಗಳು ಈ ಒಂದು ಚಿಯಾ ಸೀಡ್ನಲ್ಲಿ ಇದೆ.
ಇಷ್ಟು ಬಿಟ್ಟರೆ ಬಹಳಷ್ಟು ಡಿಫ್ರೆನ್ಸ್ ಏನು ಬರೋದಿಲ್ಲ. ಆದರೆ ನಾವು ಇದನ್ನು ಸೇವನೆ ಮಾಡೋದ್ರಿಂದ ನಮ್ಮ ಆರೋಗ್ಯದಲ್ಲಾಗುವಂಥ ವ್ಯತ್ಯಾಸಗಳು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಅಷ್ಟೇ. ಮೊದಲನೇದಾಗಿ ಈ ಚಿಯಾ ಬೀಜವನ್ನು ನಾವು ನೆನೆಸಿ ಇದನ್ನು ನೀರಲ್ಲಿ ಹಾಕಿ ಕುಡಿಯೋದ್ರಿಂದ ನಮ್ಮ ದೇಹ ಹೈಡ್ರೇಷನ್ ಆಗುತ್ತೆ. ನಮಗೆ ಸಾಮಾನ್ಯವಾಗಿ ಬೇಸಿಗೆಯಲ್ಲಿ ಡಿಹೈಡ್ರೇಷನ್ ಆಗುವಂಥದ್ದು ಸಾಮಾನ್ಯವಾಗಿರುತ್ತೆ. ಇದನ್ನು ನಾವು ಸೇವನೆ ಮಾಡೋದ್ರಿಂದ ದೇಹ ಡಿಹೈಡ್ರೇಷನ್ ಆಗೋದನ್ನ ಸ್ವಲ್ಪ ಮಟ್ಟಿಗೆ ನಾವು ತಪ್ಪಿಸ್ಕೋಬಹುದು. ಹಾಗೆಯೇ ಬಹಳಷ್ಟು ಜನರಿಗೆ ಈಗ ಸಾಮಾನ್ಯವಾಗಿ ಕಾಡುವಂಥ ಸಮಸ್ಯೆ ಅಂತಂದರೆ ದೇಹದ ಕೊಬ್ಬು ಅಥವಾ ದೇಹದ ತೂಕ. ಬಹಳಷ್ಟು ತೂಕವನ್ನು ಹೊಂದಿರ್ತೀವಿ. ಕಾರಣ ನಾವು ಯಾವುದೇ ರೀತಿಯ ವ್ಯಾಯಾಮ ಮಾಡದೇ ಇರುವಂಥದ್ದು, ದೇಹಕ್ಕೆ ಬೇಕಾದಂತಹ ಚಟುವಟಿಕೆಗಳನ್ನು ನಾವು ಕೊಡದೇ ಇರುವಂಥದ್ದು. ಹಾಗಾಗಿ ನಮ್ಮ ದೇಹ ತೂಕವನ್ನು ಹೊಂದ್ತಾ ಹೋಗುತ್ತೆ. ಈ ತೂಕ ನಷ್ಟವನ್ನು ಮಾಡಲಿಕ್ಕೆ ಈ ಒಂದು ಚಿಯಾ ಬೀಜ ಬಹಳಷ್ಟು ಸಹಾಯ ಮಾಡುತ್ತೆ. ಈ ಚಿಯಾ ಬೀಜದಲ್ಲಿ ಹೆಚ್ಚಿನ ಪ್ರಮಾಣದ ಕರಗುವ ನಾರಿನಂಶವನ್ನು ಇದು ಹೊಂದಿದೆ. ಈ ಬೀಜಗಳ ಇನ್ನೊಂದು ಮಹತ್ವ ಎಂದರೆ ನೆನೆಸಿಟ್ಟ ಬಳಿಕ ಇವು ತಮ್ಮ ಮೂಲ ಗಾತ್ರಕ್ಕೂ ಹತ್ತರಿಂದ ಹನ್ನೆರಡು ಪಟ್ಟಷ್ಟು ನೀರನ್ನ ಹೀರ್ಕೊಂಡು ಉಬ್ಬಿಕೊಳ್ಳುತ್ತೆ. ಹೀಗೆ ಉಬ್ಬಿಕೊಂಡ ಬೀಜಗಳು ಜೆಲ್ನಂತೆ ನಮಗೆ ಕಾಣುತ್ತೆ. ಹೀಗೆ ಉಬ್ಬಿಕೊಂಡಂಥ ಈ ಬೀಜಗಳು ಜೀರ್ಣಕ್ರಿಯೆಯಲ್ಲಿ ನೀರಿನಂಶವನ್ನು ಅತಿ ನಿಧಾನವಾಗಿ ಬಿಡುಗಡೆ ಮಾಡುತ್ತಾ ತನ್ನೊಂದಿಗೆ ಪೋಷಕಾಂಶ ಮತ್ತು ನಾರಿನಾಂಶಗಳನ್ನು ಜೀರ್ಣಗಳಿಗೆ ಸಿಗುವಂತೆ ಮಾಡುತ್ತೆ. ಈ ಮೂಲಕ ಹೊಟ್ಟೆ ಸದಾ ತುಂಬಿರುವ ಭಾವನೆ ಮೂಡುತ್ತೆ. ಹೀಗಾಗಿ ಅನಗತ್ಯವಾಗಿ ನಾವು ಆಹಾರ ಸೇವನೆ ಮಾಡುವುದನ್ನು ಕಡಿಮೆ ಮಾಡ್ತೀವಿ. ನಿಮ್ಗೆ ಗೊತ್ತಿರೋ ಹಾಗೆ ನಾವು ಆಹಾರ ಸೇವನೆಯನ್ನು ಕಡಿಮೆ ಮಾಡಿದಷ್ಟು ನಮ್ಮ ದೇಹದ ತೂಕ ಕಡಿಮೆ ಆಗುತ್ತಾ ಹೋಗುತ್ತೆ. ಇದರಿಂದಾಗಿ ನಾವು ಕಡಿಮೆ ಕ್ಯಾಲೋರಿಗಳನ್ನು ಸೇವನೆ ಮಾಡ್ತೀವಿ. ಈ ಬೀಜದಿಂದ ನಮ್ಮ ದೇಹಕ್ಕೆ ಇನ್ನೂ ಅನೇಕ ಲಾಭಗಳಿವೆ. ಇದನ್ನು ನಾವು ತಿಳಿಯುವ ಮುಂಚೆ ಈ ಚಿಯಾ ಬೀಜದಲ್ಲಿ ಪೌಷ್ಟಿಕಾಂಶದ ಮೌಲ್ಯ ಎಷ್ಟಿದೆ? ನಾವು ಸರಿಸುಮಾರಾಗಿ ಒಂದು ನೂರು ಗ್ರಾಮ್ನಷ್ಟು ಚಿಯಾ ಬೀಜವನ್ನು ತಗೊಂಡ್ರೆ ಅದರಲ್ಲಿ ಬರುವಂತಹ ಪೌಷ್ಟಿಕಾಂಶಗಳ ಮೌಲ್ಯ ಎಷ್ಟು ಅಂತ ನಾವು ನೋಡೋದಾದರೆ, ಕ್ಯಾಲ್ಶಿಯಂ ಆರುನೂರ ಮೂವತ್ತ ಒಂದು ಮಿಲಿಗ್ರಾಮ್, ರಂಜಕ ಎಂಟುನೂರ ಅರವತ್ತು ಮಿಲಿಗ್ರಾಮ್, ಮೆಗ್ನೀಷಿಯಂ ಮುನ್ನೂರ ಮೂವತ್ತೈದು ಮಿಲಿಗ್ರಾಮ್, ಪೊಟ್ಯಾಷಿಯಂ ನಾನ್ನೂರ ಏಳು ಮಿಲಿಗ್ರಾಮ್, ಕಬ್ಬಿಣ ಏಳು ಪಾಯಿಂಟ್ ಏಳು ಮಿಲಿಗ್ರಾಮ್. ಚಿಯಾ ಬೀಜಗಳು ಒಮೆಗಾ ತ್ರೀ ಕೊಬ್ಬಿನ ಆಮ್ಲಗಳ ಸಮೃದ್ಧ ಮೂಲವಾಗಿದೆ. ಅವುಗಳ ಕೊಬ್ಬಿನಲ್ಲಿ ಸುಮಾರು ಅರವತ್ತರಷ್ಟಿದೆ. ಸುಮಾರು ಮೂವತ್ತ ನಾಲ್ಕು ಗ್ರಾಮ್ನಷ್ಟು ಫೈಬರ್ ಅಂಶವನ್ನು ಹೊಂದಿದೆ. ಇದರಲ್ಲಿ ಎಂಬತ್ತೈದರಿಂದ ತೊಂಬತ್ತ ಮೂರು ಪರ್ಸೆಂಟಷ್ಟು ಕರಗದ ಮತ್ತು ಏಳರಿಂದ ಹದಿನೈದು ಪರ್ಸೆಂಟಷ್ಟು ಕರಗುವ ಫೈಬರನ್ನು ಹೊಂದಿದೆ. ಇಷ್ಟೇ ಅಲ್ಲದೆ ಇನ್ನು ಅನೇಕ ರೀತಿಯ ಪೋಷಕಾಂಶವನ್ನು ಈ ಚಿಯಾ ಬೀಜ ಹೊಂದಿದೆ. ಚಿಯಾ ಬೀಜಗಳು ಶೇಕಡ ಹದಿನಾಲ್ಕರಷ್ಟು ಪ್ರೋಟೀನ್ನಿಂದ ಕೂಡಿವೆ. ಇವುಗಳಲ್ಲಿ ಪ್ರಬಲಶಾಲಿ ಅಮೈನೋ ಆಮ್ಲಗಳು ಕೂಡ ಇದೆ. ಪ್ರೋಟೀನ್ ತೂಕ ಇಳಿಕೆ ಮತ್ತು ಸ್ನಾಯುಗಳ ಬೆಳವಣಿಗೆ ಎರಡಕ್ಕೂ ಅತ್ಯಗತ್ಯವಾದ ಪೋಷಕಾಂಶಗಳನ್ನು ಒದಗಿಸುತ್ತೆ. ಪ್ರೋಟೀನ್ ಭರಿತ ಆಹಾರವನ್ನು ಸೇವನೆ ಮಾಡುವುದರಿಂದ ಹೊಟ್ಟೆ ತುಂಬಿರುವ ಭಾವನೆ ಉಂಟಾಗುತ್ತೆ ಮತ್ತು ಅನಗತ್ಯ ಕ್ಯಾಲೋರಿ ಸೇವನೆಯಿಂದ ತಡೆಯುತ್ತೆ. ಚಿಯಾ ಬೀಜಗಳನ್ನು ನಿಯಮಿತವಾಗಿ ನಾವು ಸೇವನೆ ಮಾಡೋದ್ರಿಂದ ರಕ್ತದಲ್ಲಿನ ಸಕ್ಕರೆಯನ್ನು ನಿಯಂತ್ರಣ ಮಾಡುತ್ತೆ ಅಂತ ಹೇಳಲಾಗುತ್ತೆ. ಅಂದರೆ ಡಯಾಬಿಟಿಸನ್ನು ಕಂಟ್ರೋಲ್ ಮಾಡುತ್ತೆ ಅಂತ ಹೇಳಲಾಗುತ್ತೆ. ಇದು ಈಗಾಗಲೇ ಮಧುಮೇಹ ಇರುವವರಿಗೆ, ಹಾಗೆಯೇ ಇನ್ನು ಮಧುಮೇಹ ಬರುವಂತಹ ಸ್ಥಿತಿಯಲ್ಲಿದ್ದರೆ ಅಂಥವರು ಈ ಚಿಯಾ ಬೀಜವನ್ನು ಉಪಯೋಗ ಮಾಡೋದು ತುಂಬ ಉತ್ತಮ.
ಚಿಯಾ ಬೀಜಗಳಲ್ಲಿರುವಂತಹ ಫೈಬರ್ ರಕ್ತ ಪ್ರವಾಹಕ್ಕೆ ಸಕ್ಕರೆಯನ್ನು ಹೀರಿಕೊಳ್ಳೋದನ್ನು ನಿಧಾನಗೊಳಿಸುತ್ತೆ. ರಕ್ತದಲ್ಲಿನ ಸಕ್ಕರೆ ಮಟ್ಟದಲ್ಲಿ ಏರಿಕೆಯನ್ನು ತಡೆಯುತ್ತೆ. ಇದು ರಕ್ತದಲ್ಲಿನ ಸಕ್ಕರೆ ನಿಯಂತ್ರಣವನ್ನು ನಿರ್ವಹಿಸಲಿಕ್ಕೆ ಬಹಳಷ್ಟು ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲದೆ ಇನ್ಸುಲಿನ್ ಪ್ರತಿರೋಧಕ ಅಪಾಯವನ್ನು ಸಹ ಇದು ಕಡಿಮೆ ಮಾಡುತ್ತೆ. ಇದರ ನಿಯಮಿತ ಸೇವನೆಯು ಉತ್ತಮ ಗ್ಲೈಸೆಮಿಕ್ ನಿಯಂತ್ರಣವನ್ನು ಉತ್ತೇಜಿಸುವ ಮೂಲಕ ಟೈಪ್ ಟು ಮಧುಮೇಹವನ್ನು ಅಭಿವೃದ್ಧಿಪಡಿಸುವ ಅಪಾಯವನ್ನು ಕಡಿಮೆ ಮಾಡಬಹುದು. ನಿಮಗೆಲ್ಲ ಗೊತ್ತಿರುವ ಹಾಗೆ ಒಮೆಗಾ ತ್ರೀ ಕೊಬ್ಬಿನಾಂಶ ನಮ್ಮ ಹೃದಯದ ಸ್ನೇಹಿತ ಅಂತ ಹೇಳ್ಬೋದು. ಈ ಒಮೆಗಾ ತ್ರೀ ಚಿಯಾ ಬೀಜಗಳಲ್ಲಿ ಯಥೇಚ್ಛವಾಗಿದೆ. ಈ ಚಿಯಾ ಬೀಜಗಳು ನಮ್ಮ ಹೃದಯದ ಸ್ನೇಹಿ ಅಂತ ಕರೀತಾರೆ. ಚಿಯಾ ಬೀಜಗಳನ್ನು ನೆನೆಸಿಟ್ಟ ನೀರನ್ನು ಕುಡಿಯುವುದು ಅಥವಾ ನಮ್ಮ ಪ್ರತಿನಿತ್ಯದ ಆಹಾರದಲ್ಲಿ ಚಿಯಾ ಬೀಜಗಳನ್ನು ಸೇವನೆ ಮಾಡೋದ್ರಿಂದ ಹೃದ್ರೋಗ ಎದುರಾಗುವ ಅಪಾಯವನ್ನು ಬಹಳಷ್ಟು ಮಟ್ಟಿಗೆ ಕಡಿಮೆ ಮಾಡಬಹುದು. ಚಿಯಾ ಬೀಜಗಳಲ್ಲಿ ಕ್ಯಾಲ್ಶಿಯಂ, ಮೆಗ್ನೀಷಿಯಂ ಮತ್ತು ರಂಜಕಗಳು ಮೂಳೆಯ ಆರೋಗ್ಯವನ್ನು ವೃದ್ಧಿಪಡಿಸಲಿಕ್ಕೆ ಸಹಾಯ ಮಾಡುತ್ತೆ. ಚಿಯಾ ಬೀಜಗಳು ನಮ್ಮ ಪ್ರತಿನಿತ್ಯ ನಮ್ಮ ದೇಹಕ್ಕೆ ಎಷ್ಟು ಕ್ಯಾಲ್ಶಿಯಂನ ಅಂಶ ಬೇಕೋ ಈ ಹದಿನೆಂಟು ಪರ್ಸೆಂಟ್ ಅಷ್ಟು ಕ್ಯಾಲ್ಶಿಯಮನ್ನು ಈ ಚಿಯಾ ಬೀಜ ನಮ್ಮ ದೇಹಕ್ಕೆ ಒದಗಿಸುತ್ತೆ. ಬೇರೆ ದೇಶಗಳಲ್ಲಿ ಅಲ್ಲಿಯ ಜನಜೀವನದ ಆಹಾರ ಕ್ರಮ ಬೇರೆ ಆಗಿರೋದ್ರಿಂದ ಅಲ್ಲಿ ಅವರಿಗೆ ಅಷ್ಟೊಂದು ಪ್ರೋಟೀನ್ ಯುಕ್ತವಾದಂಥ ಆಹಾರಗಳು ಸಿಗೋದಿಲ್ಲ. ಹಾಗೆಯೇ ಸಸ್ಯಾಹಾರ ಮಾಡುವವರಿಗೂ ಹಾಗೆ ತುಂಬ ಹೆಚ್ಚಿನ ಪ್ರೋಟೀನ್ ಸಿಗೋದಿಲ್ಲ. ಅಂಥವರು ಈ ಒಂದು ಚಿಯಾ ಬೀಜವನ್ನು ತಮ್ಮ ಆಹಾರದ ಜೊತೆ ಉಪಯೋಗ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಬೇಕಾದಷ್ಟು ಕ್ಯಾಲ್ಶಿಯಂ ಇದು ಒದಗಿಸಿಕೊಡುತ್ತೆ. ಹಾಗೆಯೇ ನಮ್ಮ ದೇಹದ ಮೂಳೆ ಗಟ್ಟಿಯಾಗಲಿಕ್ಕೆ, ನಮ್ಮ ದೇಹದ ಮೂಳೆಯ ಆರೋಗ್ಯಕ್ಕೆ ಇದು ಬಹಳಷ್ಟು ಸಹಾಯ ಮಾಡುತ್ತೆ. ಚಿಯಾ ಬೀಜದಲ್ಲಿ ಕಂಡುಬರುವ ಉತ್ಕರ್ಷಣ ನಿರೋಧಕಗಳು ಮತ್ತು ಒಮೆಗಾ ತ್ರೀ ಕೊಬ್ಬಿನಾಂಶಗಳು ಆರೋಗ್ಯಕರ ಚರ್ಮಕ್ಕೆ ಪ್ರೋತ್ಸಾಹ ನೀಡುತ್ತೆ. ಉತ್ಕರ್ಷಣ ನಿರೋಧಕಗಳು ಯು ವಿ ಕಿರಣಗಳು ಮತ್ತು ಪರಿಸರ ಮಾಲಿನ್ಯದಂತಹ ಅಂಶಗಳಿಂದ ನಮ್ಮ ಚರ್ಮವನ್ನು ರಕ್ಷಣೆ ಮಾಡುತ್ತೆ. ಅಷ್ಟೇ ಅಲ್ಲದೆ ನಮ್ಮ ಚರ್ಮ ವಯಸ್ಸಾದಂತಹ ಲಕ್ಷಣಗಳನ್ನು ಹೊಂದುತ್ತೆ. ಆದರೆ ಈ ಚಿಯಾ ಬೀಜವನ್ನು ನಾವು ಸೇವನೆ ಮಾಡೋದ್ರಿಂದ ವಯಸ್ಸಾದಂತಹ ಲಕ್ಷಣಗಳು ಸ್ವಲ್ಪ ದೂರವಾಗುತ್ತೆ. ನಮ್ಮ ಚರ್ಮ ಯೌವನವಾಗಿ ಕಾಣಲಿಕ್ಕೆ ಸಹಾಯ ಮಾಡುತ್ತೆ. ನೆನೆಸಿಟ್ಟಂತಹ ಚಿಯಾ ಬೀಜವನ್ನು ನಾವು ಸೇವನೆ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಬಹಳಷ್ಟು ತಂಪಾಗತ್ತೆ. ಕೆಲವರಿಗೆ ಬಾಡಿ ಹೀಟ್ ಆಗುವಂಥದ್ದಾಗತ್ತೆ. ಅಂಥವರು ಈ ಚಿಯಾ ಬೀಜವನ್ನು ನೆನೆಸಿಟ್ಟು ಆ ನೀರಿನ ಜೊತೆ ಅದನ್ನು ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಉಷ್ಣವಾಗಿರುವಂತಹ ನಮ್ಮ ದೇಹ ತಂಪು ಮಾಡಲಿಕ್ಕೆ ಸಹ ಸಹಾಯ ಮಾಡುತ್ತೆ. ಇದಿಷ್ಟು ಈ ಚಿಯಾ ಬೀಜವನ್ನು ನಾವು ಸೇವನೆ ಮಾಡೋದು ನಮ್ಮ ದೇಹಕ್ಕೆ ಆಗುವಂಥ ಅನುಕೂಲಗಳಾಗಿದ್ದರೆ ಕೆಲವೊಂದು ಅನನುಕೂಲಗಳಿವೆ. ಅಂದರೆ ಯಾರು ಇದನ್ನು ಸೇವನೆ ಮಾಡಬಾರ್ದು ಅನ್ನೋದನ್ನು ಸಹ ನಿಮ್ಗೆ ನಾನು ಹೇಳ್ತೀನಿ. ಮೊದಲನೇದಾಗಿ ನಾವು ಈ ಚಿಯಾ ಬೀಜವನ್ನು ಯಾವ ರೀತಿ ಸೇವನೆ ಮಾಡ್ತೀವಿ ಅನ್ನೋದ್ರ ಮೇಲೆ ಇದರ ಅಡ್ಡ ಪರಿಣಾಮ ನಿರ್ಧಾರವಾಗುತ್ತೆ. ಈ ಚಿಯಾ ಬೀಜ ನೆನೆಲಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕದೆ ಹಾಗೆ ನಾವು ಸೇವನೆ ಮಾಡೋದ್ರಿಂದ ನಮ್ಮ ಹೊಟ್ಟೆ ಒಳಗಡೆ ಹೋಗಿ ಅದು ಉಬ್ಬುವಂತಹ ಹಾಗೆ ಅಜೀರ್ಣವಾಗುವಂತಹ ಸಾಧ್ಯತೆಗಳು ಇದೆ.
ಇನ್ನು ಗರ್ಭಿಣಿಯಾಗಿರುವಂತಹ ಮಹಿಳೆಯರಿಗೆ ಈ ಒಂದು ಚಿಯಾ ಬೀಜ ಅಷ್ಟೊಂದು ಸೂಕ್ತವಲ್ಲ ಅಂತ ಹೇಳಲಾಗತ್ತೆ. ಒಂದು ವೇಳೆ ನಿಮಗೆ ಸೇವನೆ ಮಾಡಲೇಬೇಕು ಅಂತ ಇದ್ದರೆ ಅಥವಾ ಇದ್ರ ಮುಂಚೆ ನೀವೇನಾದರೂ ಸೇವನೆ ಮಾಡ್ತಾ ಇದ್ದು ಇವಾಗ ಗರ್ಭಿಣಿಯಾಗಿದ್ದರೆ ಒಮ್ಮೆ ನಿಮ್ಮ ಡಾಕ್ಟರ್ನ ಸಲಹೆ ಪಡೆಯೋದು ಬಹಳ ಉತ್ತಮ ಅಂತ ಹೇಳಬಹುದು. ಒಂದು ವೇಳೆ ನೀವು ರಕ್ತ ತೆಳುವುಗೊಳಿಸುವಂತಹ ಔಷಧಿಗಳನ್ನು ಏನಾದರೂ ತಗೊಳ್ತಾ ಇದ್ದರೆ ದಯವಿಟ್ಟು ಒಮ್ಮೆ ನಿಮ್ಮ ಡಾಕ್ಟರ್ನ ಸಂಪರ್ಕಿಸಿ ಅವರ ಸಲಹೆಯ ಮೇಲೆ ಇದನ್ನು ನೀವು ಉಪಯೋಗ ಮಾಡೋದು, ಸೇವನೆ ಮಾಡೋದು ಬಹಳ ಉತ್ತಮ. ಇಷ್ಟು ಬಿಟ್ಟರೆ ಇದರಿಂದ ದೊಡ್ಡ ಮಟ್ಟಿನ ಯಾವುದೇ ರೀತಿಯ ಅಡ್ಡ ಪರಿಣಾಮಗಳಿಲ್ಲ. ಹಾಗಾಗಿ ಈ ಚಿಯಾ ಬೀಜವನ್ನು ನೀವು ಸೇವನೆ ಮಾಡೋದು ನಿಮ್ಮ ದೇಹಕ್ಕೆ ಒಗ್ಗಿಕೊಳ್ಳುತ್ತೋ ಇಲ್ಲ ಅನ್ನೋದನ್ನು ನೀವೇ ಪರೀಕ್ಷೆ ಮಾಡಿ ನಂತರ ನೀವು ಮುಂದುವರಿಯೋದು ಉತ್ತಮವಾಗಿರುತ್ತೆ. ಇನ್ನು ಬಹಳಷ್ಟು ಜನರಲ್ಲಿ ಕನ್ಫ್ಯೂಷನ್ ಇರುವಂಥದ್ದು ಈ ಚಿಯಾ ಸೀಡ್ ಮತ್ತು ಸಬ್ಜ ಸೀಡ್ ಎರಡು ಒಂದೇನಾ ಅಂತ ಹೇಳಿ. ಅಲ್ಲ, ಚಿಯಾ ಸೀಡೆ ಬೇರೆ, ಸಬ್ಜ ಸೀಡೆ ಬೇರೆ. ಇದಕ್ಕೆ ಇದರ ಕಲರಲ್ಲಿ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಒಂದು ವೇಳೆ ನಿಮಗೆ ಈ ಡಿಫ್ರೆನ್ಸ್ ಬಗ್ಗೆ ಏನಾದರೂ ಮಾಹಿತಿ ಬೇಕು ಅಂತಂದರೆ ನನಗೆ ನೀವು ಕಮೆಂಟಲ್ಲಿ ಕೇಳಿ. ತುಂಬ ಜನ ಕೇಳಿದ್ರೆ ನೆಕ್ಸ್ಟ್ ಅದ್ರ ಬಗ್ಗೆ ಒಂದು ಸಂಪೂರ್ಣವಾಗಿ ಡೀಟೇಲ್ ಆದಂಥ ವೀಡಿಯೋನ ಮಾಡಿ ಹಾಕ್ತೇನೆ. ಸ್ನೇಹಿತರೆ, ನೋಡಿದ್ರಲ್ಲ, ಇದಿಷ್ಟು ಈ ಚಿಯಾ ಬೀಜವನ್ನು ನಾವು ಸೇವನೆ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಆಗುವಂತಹ ಅನುಕೂಲಗಳು. ನಾವು ಕೆಲವೊಂದು ಆಹಾರ ಪದಾರ್ಥಗಳನ್ನು ಮುಟ್ಟೋದೂ ಇಲ್ಲ, ಹಾಗೆಯೇ ಅದನ್ನು ನಾವು ಉಪಯೋಗ ಮಾಡೋದೂ ಇಲ್ಲ. ಯಾರೋ ಹೇಳಿದ್ರಂತನೋ ಅಥವಾ ಎಲ್ಲೋ ನೋಡಿದೀವಿ ಅಂತೇಳಿ ಮಾತ್ರ ನಾವು ಉಪಯೋಗ ಮಾಡ್ತೀವಿ ಬಿಟ್ಟರೆ ಅದ್ರ ಬಗ್ಗೆ ನಾವು ಸಂಪೂರ್ಣವಾಗಿ ತಿಳ್ಕೊಂಡು ನಾವು ಉಪಯೋಗ ಮಾಡೋದೇ ಇಲ್ಲ. ಅದರಲ್ಲಿ ಈ ಒಂದು ಚಿಯಾ ಬೀಜ ಕೂಡ ಒಂದು. ಯಾಕಂತಂದರೆ ಈ ಚಿಯಾ ಬೀಜ ನಮ್ಮ ಭಾರತಕ್ಕೆ ಹೊಸ ಪರಿಚಯ, ಏನು ಬಹಳಷ್ಟು ವರ್ಷಗಳೇನು ಕಳೆದಿಲ್ಲ ಇದು ನಮ್ಮ ದೇಶಕ್ಕೆ ಎಂಟ್ರಿ ಕೊಟ್ಟು. ಹಾಗಾಗಿ ಬಹಳಷ್ಟು ಜನಕ್ಕೆ ಈ ಒಂದು ಚಿಯಾ ಬೀಜ ಹೊಸ ಪರಿಚಯ. ಇದನ್ನು ಆವಾಗವಾಗ ಸೇವನೆ ಮಾಡ್ತಾ ಇರಬೇಕು. ಇದಂತಲ್ಲ, ನಮ್ಮ ಪ್ರಕೃತಿಯಲ್ಲಿ ಸಿಗುವಂತಹ ಪ್ರತಿಯೊಂದು ಆಹಾರ ಪದಾರ್ಥಗಳಾಗಲಿ, ಹಣ್ಣು ಹಂಪಲಗಳಾಗಲಿ, ತರಕಾರಿಗಳಾಗಲಿ, ಪ್ರತಿಯೊಂದನ್ನು ಕೂಡ ಅವಾಗವಾಗ ನಾವು ಉಪಯೋಗ ಮಾಡ್ತಾ ಇರಬೇಕು. ಇದರಿಂದ ನಮ್ಮ ದೇಹದ ಆರೋಗ್ಯನೂ ಚೆನ್ನಾಗಿರುತ್ತೆ, ಹಾಗೆಯೇ ನಮ್ಮ ದೇಹದ ಸೌಂದರ್ಯ ಚೆನ್ನಾಗಿರುತ್ತೆ. ನೀವು ಬಹಳಷ್ಟು ಜನ ನೋಡ್ತೀರಿ, ನೀವು ಅಲ್ಲಿ ಗಮನಿಸಿರಬಹುದು, ತುಂಬ ಸಣ್ಣ ವಯಸ್ಸಿನಲ್ಲಿ, ಇಳಿ ವಯಸ್ಸಿನಲ್ಲಿ ಅವರ ನೋಡುವಾಗ ನಮಗೆ ಏಜ್ ಆದ ರೀತಿ ಕಾಣುತ್ತೆ. ಈ ರೀತಿಯ ಲಕ್ಷಣಗಳು ನಮ್ಮ ದೇಹದಲ್ಲಿ ಕಾಣಿಸ್ಕೋಬಾರ್ದು ಅಂತಂದರೆ ಆದಷ್ಟು ಹಣ್ಣು ಹಂಪಲು, ತರಕಾರಿ, ಸೊಪ್ಪುಗಳನ್ನ ತಿನ್ನಿ. ಹಾಗೆಯೇ ರಾಸಾಯನಿಕ ಮುಕ್ತವಾದಂಥ ಈ ಉತ್ಪನ್ನಗಳನ್ನು ಉಪಯೋಗ ಮಾಡಿ. ಇದು ನಮ್ಮ ದೇಹವನ್ನು ಇನ್ನಷ್ಟು ಆರೋಗ್ಯವಾಗಿಡಲಿಕ್ಕೆ ಸಹಾಯ ಮಾಡುತ್ತೆ. ನಾವು ಇತ್ತೀಚಿನ ದಿನಗಳಲ್ಲಿ ಬಹಳ ಅಂದರೆ ಬಹಳಷ್ಟು ರಾಸಾಯನಿಕ ಉತ್ಪನ್ನಗಳನ್ನೇ ಉಪಯೋಗ ಮಾಡ್ತೀವಿ. ನೀವು ಬೆಳಿಗ್ಗೆ ಎದ್ದು ಉಪಯೋಗ ಮಾಡುವಂತಹ ಟೂತ್ಪೇಸ್ಟ್ ಆಗಿರಲಿ, ಸ್ನಾನ ಮಾಡುವಂಥ ಸೋಪ್ ಆಗಿರಲಿ, ಶಾಂಪ್ ಆಗಿರಲಿ, ಇದೇ ರೀತಿ ಹೇಳ್ತಾ ಹೋದರೆ ಬಹಳಷ್ಟು ಇದೆ. ಇದರಿಂದ ನಾವು ಆದಷ್ಟು ಮುಕ್ತಿಯನ್ನು ಹೊಂದ್ತಾ ಬಂದರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ನಮ್ಮ ಮಕ್ಕಳ ಮುಂದಿನ ಭವಿಷ್ಯ ಸಹ ಬಹಳಷ್ಟು ಚೆನ್ನಾಗಿರಲಿಕ್ಕೆ ಸಹಾಯ ಆಗುತ್ತೆ. ನಾನು ಸುಮಾರು ಐದಾರು ವರ್ಷಗಳಿಂದ ಹ್ಯಾಂಡ್ಮೇಡ್ ಸೋಪ್ಗಳನ್ನ ಮಾಡ್ತಾ ಇದ್ದೀನಿ. ಸ್ನಾನ ಮಾಡುವಂಥ ಸೋಪ್ಗಳು, ಇದು ಯಾವುದೇ ರೀತಿ ಕೆಮಿಕಲ್ ಇರೋದಿಲ್ಲ, ಝೀರೋ ಪರ್ಸೆಂಟ್ ಕೆಮಿಕಲ್ ಇರುತ್ತೆ. ಹಾಗೆಯೇ ಸಣ್ಣವರಿಂದ ದೊಡ್ಡವರ ತನಕ ಯಾರು ಬೇಕಾದರೂ ಉಪಯೋಗ ಮಾಡ್ಬೋದು. ಯಾವುದೇ ರೀತಿಯ ಚರ್ಮವನ್ನು ಹೊಂದಿದ್ರೂ ಉಪಯೋಗ ಮಾಡ್ಬೋದು. ನೀವು ಆಯಿಲ್ ಸ್ಕಿನ್ ಹೊಂದಿರಿ, ಡ್ರೈ ಸ್ಕಿನ್ ಹೊಂದಿರಿ, ಅಥವಾ ಯಾವುದೇ ರೀತಿಯ ಸ್ಕಿನ್ ಹೊಂದಿದ್ರೂ ಕೂಡ ನೀವು ಇದನ್ನು ಉಪಯೋಗ ಮಾಡ್ಬೋದು. ಯಾವುದೇ ರೀತಿಯ ಸಮಸ್ಯೆಗಳಿರಲ್ಲ.
ಇದರಲ್ಲಿ ಯಾವುದೇ ರೀತಿ ಕೆಮಿಕಲ್ ಇಲ್ಲದೆ ಇರೋದ್ರಿಂದ ನ್ಯಾಚುರಲ್ ಆದಂತಹ ಈ ತೆಂಗಿನ ಎಣ್ಣೆ, ಹರಳೆಣ್ಣೆ, ಈ ರೀತಿಯ ಎಣ್ಣೆಗಳಾಗಲಿ ಅಥವಾ ಹರ್ಬ್ಸ್ ಅಂದರೆ ತುಳಸಿ, ನೀಮು, ರಕ್ತಚಂದನ ಈ ರೀತಿಯ ಹರ್ಬ್ಸ್ಗಳನ್ನು ನಾವು ಉಪಯೋಗ ಮಾಡಿ ಈ ಸೋಪನ್ನು ರೆಡಿ ಮಾಡಿರ್ತೀವಿ. ಸುಮಾರು ಎಂಟು ಬಗೆಯ ಸೋಪ್ಗಳಿದೆ. ನಿಮಗೇನಾದರೂ ನಮ್ಮ ಉತ್ಪನ್ನಗಳ ಬಗ್ಗೆ ಮಾಹಿತಿ ಬೇಕು ಅಂತಂದರೆ ನಾನಿಲ್ಲಿ ನಿಮಗೆ ವಾಟ್ಸಪ್ ನಂಬರ್ನ ಕೊಟ್ಟಿರ್ತೀನಿ, ದಯವಿಟ್ಟು ಕಾಲ್ ಮಾಡಲಿಕ್ಕೆ ಹೋಗಬೇಡಿ, ನೀವು ವಾಟ್ಸಪ್ ಮಾಡಿ. ಒಂದು ವೇಳೆ ನಿಮಗೆ ವಾಟ್ಸಪ್ಪಲ್ಲಿ ನಾನು ಮಾಡುವಂಥ ಮೆಸೇಜ್ಗಳು ಸರಿ ಅರ್ಥ ಆಗದಿದ್ದರೆ ಅಥವಾ ಬೇರೆ ಏನಾದಿದ್ದರೆ ನಾನು ನಿಮಗೆ ಡೈರೆಕ್ಟಾಗಿ ಕಾಲ್ ಮಾಡ್ತೀನಿ ಅಥವಾ ನೀವು ನಮಗೆ ಕಾಲ್ ಮಾಡ್ಬೋದು. ಆದರೆ ದಯವಿಟ್ಟು ಅನವಶ್ಯಕವಾಗಿ ಕಾಲ್ ಮಾಡಿ ತೊಂದರೆ ಕೊಡಲಿಕ್ಕೆ ಹೋಗಬೇಡಿ. ನಿಮಗೆ ಉತ್ಪನ್ನಗಳ ಬಗ್ಗೆ ಮಾಹಿತಿ ಬೇಕು ಅಂದರೆ ನೀವು ವಾಟ್ಸಪ್ ಮೆಸೇಜ್ ಮಾಡಿ, ನಾನು ನಿಮಗೆ ಸಂಪೂರ್ಣವಾದಂಥ ಮಾಹಿತಿನ ಕೊಡ್ತೀನಿ. ಹಾಗೆಯೇ ಈ ತಿಂಗಳಿಂದ ಹೊಸದಾಗಿ ಒಂದು ಲಿಪ್ ಬಾಮ್ನ ಮಾಡಿದ್ದೀನಿ, ಬೀಟ್ರೋಟ್ ಲಿಪ್ ಬಾಮ್. ಇದಕ್ಕೂ ಸಹ ಹಾಗೆ ಬಹಳಷ್ಟು ಉತ್ತಮವಾದಂತಹ ರೆಸ್ಪಾನ್ಸ್ ಬಂದಿದೆ, ಬಹಳಷ್ಟು ಜನ ತಗೊಂಡ್ರು. ಕೇವಲ ಎರಡು ಮೂರು ದಿನದಲ್ಲಿ ನನ್ನ ಸಂಪೂರ್ಣವಾದ ಸ್ಟಾಕ್ ಖಾಲಿಯಾಗಿತ್ತು, ಅಷ್ಟೊಂದು ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ರಿ. ಇನ್ನೂ ಕೂಡ ಭಾಳಷ್ಟು ಜನ ಪ್ರೇ ಆರ್ಡರ್ನ ಕೊಟ್ಟು ಕಾಯ್ತಾ ಇದ್ದಾರೆ. ನಾನು ಕೂಡ ರೆಡಿ ಮಾಡಿ ಅವರಿಗೆ ಕಳಿಸುವಂತಹ ಪ್ರಯತ್ನದಲ್ಲಿದ್ದೇನೆ. ನೀವು ಕೂಡ ಈ ಕನ್ನಡಿಗನ ಸಣ್ಣ ಒಂದು ಗೃಹ ಉದ್ಯಮಕ್ಕೆ ಪ್ರೋತ್ಸಾಹ ನೀಡಿ, ನಮ್ಮ ಉತ್ಪನ್ನಗಳನ್ನು ಖರೀದಿ ಮಾಡಿ ಉಪಯೋಗ ಮಾಡಿ. ನಮ್ಮ ಉತ್ಪನ್ನಗಳನ್ನು ಆರ್ಡರ್ ಮಾಡಲಿಕ್ಕೆ ತುಂಬ ಈಸಿ ಆಗಲಿ ಅಂತ ಹೇಳಿ ಬಹಳ ಯೂಸರ್ ಫ್ರೆಂಡ್ಲಿ ಆದಂಥ ವೆಬ್ಸೈಟನ್ನು ಸಹ ನಾನೇ ಖುದ್ದಾಗಿ ಡಿಸೈನ್ ಮಾಡಿದ್ದೀನಿ. ಈ ವೆಬ್ಸೈಟ್ ಮುಖಾಂತರವೂ ಸಹ ನೀವು ನಮಗೆ ಆರ್ಡರ್ನ ಹಾಕ್ಬೋದು. ನಾನು ನಿಮ್ಮ ಮನೆಯ ಬಾಗಿಲಿಗೆ ಕಳಿಸಿಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೀನಿ. ತುಂಬ ಸೆಕ್ಯೂರ್ ಆಗಿ ನೀಟಾಗಿ ಪ್ಯಾಕ್ ಮಾಡಿ ನೀವು ಆರ್ಡರ್ ಮಾಡಿದಂಥ ಉತ್ಪನ್ನ ನಿಮ್ಮ ಕೈಗೆ ಸೇರುವಂತೆ ನಾನು ಮಾಡ್ತೀನಿ. ಓಕೆ, ಹಾಗಿದ್ರೆ ನಾನು ನಿಮಗೆ ಮುಂದಿನ ಒಂದು ವಿಡಿಯೋ ಸಿಗ್ತೀನಿ, ಒಂದೊಳ್ಳೆ ರೆಸಿಪಿ, ಒಂದೊಳ್ಳೆ ಗಿಡಮೂಲಿಕೆ ಅಥವಾ ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಜೊತೆ. Thank you, bye bye, ನಮಸ್ಕಾರ.